ಕಾತೊಂದು ಬತ್ತಿನ ಚಿತ್ತಿನ ಸಾವಿರ ಸೀಮಿನೆ ಕಾಪುನ ಚಿತ್ತಿನ ಅಪ್ಪಮಂಗಳಾದೇವಿನ ಅಷ್ಟವಾದಗೆ ತರತಕ್ಕ ಒಂದು ಆರ್ವ ಸಾಲ್ವು ಕೊಡು ಮೆರೆಪುನ ಚಿತ್ತಿನ ಮಹಾಗಣಪತಿ ದೇವರನ ಚಿತ್ತವತ್ತೊಂದು ಅವೇ ಪ್ರಕಾರವಾದ ಇವಂಜಿ ಗ್ರಾಮಡು ಮೆರೆವೊಂದು ಬತ್ತಿನ ಚಿತ್ತಿನ ಅಪ್ಪೆ ಮಾರಿಯಮ್ಮನ ನೆನವರಿಕೆ ಮಲ್ತೊಂದು ಗ್ರಾಮಾಧಿಕಾರಡು ಮೆರೆವೊಂದು ಬತ್ತಿನ ಚಿತ್ತಿನ ಮಹಾರುದ್ರ ದೇವರ ಪಾಂಡೇಶ್ವರ ದೇವರನ ಅಷ್ಟಪಾದಗೆ ತೆರೆದಕ್ಕ ಒಂದು ಭೂಮಿನ ತನ್ನ ಮಾಣಿಕ್ಯಲವರ ಲೆಕ್ಕ ಶಿರಸ್ಸರೆ ಧಾರಣೆ ಮಲ್ತೊಂದು ಬತ್ತಿನ ಚಿತ್ತಿನ ನಾಗದೇವರನ ಚಿತ್ತ ಅವೇ ಪ್ರಕಾರವಾದ ಜಲತೂದು ನೆಲೆಯಾತಿನ ಚಿತ್ತನ ಅಪ್ಪೆ ಉಡತಿ ಉಳ್ಳಾದಿನ ಪಾದಗೋಟ ಊರೊಂದು ಗ್ರಾಮಡು ಗ್ರಾಮದೈವಾದ ಮೆರೆವೊಂದು ಬತ್ತಿನ ಚಿತ್ತಿನ ಇರುವೆದಾರಸುಲು ಒರಿ ವೈದ್ಯನಾಥೆ ಜುಮಾದಿ ಜುಮಾದಿ ಬಂಟಿರ್ನ ಕಡ್ಸಲದ ಪುರ್ಪನು ಅಂದು ಮಲ್ತೊಂದು ಈ ಒಂಜಿ ಅಧಿಕಾರಮಾಯಿನ ಚಿತ್ತಿನ ಮನ್ನಡ ಮೇರೆ ಒಂದು ಬತ್ತಿನ ಚಿತ್ತಿನ ಜುಮಾದಿ ಜುಮಾದಿ ಬಂಟಿರು ಅವೇ ಪ್ರಕಾರವಾದ ತಕೆ ತಗಡಿ ಕಲ್ಲುಟ್ಟಿ ಬಂಜಿಲ್ಲ ವರರಾಮಂಕರ ಸತ್ತಿನ ನೆನವರಿಕೆ ಮಲ್ತೊಂದು ಕುಟುಂಬಾರಾಧನೆ ಮಲ್ತೊಂದು ಬತ್ತಿನ ಚಿತ್ತಿನ ಕುಟುಂಬದ ತಗೆ ತಂಗಡಿನ ನೆನವರಿಕೆ ಮಲ್ತೊಂದು ಅವೇ ಪ್ರಕಾರವಾದ ಊರುಗು ತಾತೆ ಮಾರಿಗ ದೂತೆ ನಂಬಿನ ಕಲೆಗೆ ವರಿ ವೈದ್ಯನಾಥೆ ಪನ್ಪುನ ಚಿತ್ತಿನ ಪುರಪಧಾರಣೆ ಮಲ್ತೊಂದು ಬತ್ತಿನ ಚಿತ್ತಿನ ಒಂದು ದಾನ ಪ್ರಕಾರ ಹಕ್ಕದ ಜಾಗ ಲೆಪ್ಪದಿಲ್ಲ ತನ್ನ ಮಧ್ಯಡು ಬ್ರಹ್ಮತ್ವ ಸ್ಥಾನಮಾನ ಮನಸ್ಥಾನ ಪತ್ತಕಾರ ಮಾಗನೆ ಕೂರ್ದಿನ ಚಿತ್ತಿನ ರಾಜ್ಯ ನಮ್ಮೊಂದು ಬತ್ತಿನ ಚಿತ್ತಿನ ಸಂಸಾರ ಆತ ಬತ್ತಿರ ಭಗವಾನ್ ಭಕ್ತರ ಸನ್ನಿಧಾನಡು ರಾಜ್ಯನೇ ಕೂಡಾದ ಮಾಗರಣೆ ಮನಿಪಾದ ಅಪ್ಪೆಲ ಕಂತಿನ ಶಕ್ತಿ ಮಂತ್ರ ದೇವತೆಗೆ ತರದಗ್ಗಾದ ಮಲ್ಪುನ ಚಿತ್ರ ಪ್ರಾರ್ಥನೆ. ಸ್ವಾಮಿ appe_manthradevathe ಕರ್ಮಭೂಮಿ ಧರ್ಮ ಪರಿಶೋಧನೆ ಬೋಡಾದ ಜತುವಿನ ಚಿತ್ತಿನ ಮಾಯಾ ತತ್ತದು ಅಧರ್ಮನೆ ದರದತ್ತ ಮೇಲಿನ ಚಿತ್ರ ಹೊರತು ಪ್ರಕಾರವಾದ ಸಾಧನ ಸಾರತ್ತು ಮಲ್ಲ ತೆನ್ಕಾಯಿ ಕುಂಟಾಲ ತಂತ್ರಿಲ್ಲ ಬೇರಾಜಪ ನೀರಾಜಪ ಸುನ್ನದ ಗುಳಿಗಡ ಉದಿಪ್ಪನ ಒಂದು ಆರನ ಮಂದಿ ದೇವರನ ಬಲತ್ತ ಬಾಗಡು ಗುಬ್ಬಿ ದೇವಿನ ಎಡತ್ತ ಬಾಗಡು ಕಪ್ಪರೂಪ ವರ್ಣಶೋಭಿತೆಯಾದ ಮೆರೆಯೊಂದು ಬತ್ತಿನ ಚಿತ್ರ ಅಪ್ಪೆ ಸಾಧನ ಹೊರ್ತ ಸಂದರ್ಭ ಪ್ರಕಾರವಾದ ಬಾಲಬಡಕೈ ರಾಜ್ಯ ಸೂತ್ರಾಡಿ ಬರಿಕೆ ನಾಡು ಕಂಗೆ ಬೈದದಿ ಬಗ್ಗೆ ಕರಿಯಕಾಂತು ಬೈದೆ ಬಾಳಿನ ಚಿತ್ರ ಕಾಲಡು ತಗಮಾಲ ಮಣ್ಣನ ಜೀವನ ಬರೆಯುಜಿ ಜಾಲಡು ಸಿರುತುಪ್ಪೆ ಬರೆಯುಜಿ ಸಜ್ಜನರಿಗೆ ಬಾಳರನೆ ಕಷ್ಟಾಪಿನಂಚಿ ಸಂದರ್ಭ ಕಾಲಡು ಕಲವೇರು ಬತ್ತನ ಚಿತ್ರ ದೈವ ಬೋಡು ಪನ್ಪುನ ಚಿತ್ರ ಉದ್ದೇಶ ಪ್ರಕಾರವಾದ ಸಾರತ್ತ ಮಲ್ಲ ತೆನ್ಕಾಯಿ ನಾಡು ಬೋಪನ ಚಿತ್ರ ಹೊರತಗಳಿಗೆ ಆರಮನಿ ದೇವರ ಬಲತ ಬಾಗುಡಿಸಿದ ಕಂದ್ರಿಮುಡಿ ಶಕ್ತಿ ಅಪ್ಪೆ ಮಂತ್ರದೇವತೆ ಗೊಂದರ್ಪಿನ ಚಿತ್ರ ಕನ್ನಡದ ನನ್ನ ದಿಕ್ಕದೇಶ ಪ್ರಬಲ ಓಡು ಪನ್ಪುನ ಚಿತ್ರ ಉದ್ದೇಶ ಪ್ರಕಾರವಾದ ಸತ್ಯಗೆ ಸತ್ಯದೇವತೆ ಧರ್ಮಗೆ ಧರ್ಮದೇವತೆ ಕಪಟಗೆ ಕಲ್ಲುಟ್ಟಿ ತೂತುಂಡ ತೂಕತ್ತರಿ ಜಾಲ್ತುಂಡ ಜಾಲಗಾರ್ತಿ ಬೈತುಂಡ ಬೈಕಾರ್ದಿವನು ಹಲವಾರು ಪುರಪಧಾರಣೆ ಮಲ್ತೊಂದು ಈ ಪಾಪದ ಸಂಸಾರದ ಮಧ್ಯಗೂ ಹಿರಿಯಕಲ ನಾಮೇಶ್ವರ ಬಳೆ ತಂದು ಹಿರಿಯಕಲ ಆತ್ಮದ ಭಕ್ತಿಗಳು ವಾಪರ್ತರಿ ಧರ್ಮ ಸಹೋದರಿಗಳ ಗೋಚಾರಜಿ ದಾದನ ಭಕ್ತಿಯ ಸಂಸಾರ.